ಪ್ರೀತಿ ಟಕ್ ಅಂತ ನಾವು ಯಾಕಂದ್ರೆ ಒಬ್ಬ ಮನುಷ್ಯನ ಫ್ರೆಂಡಾಗಿ ಅಕ್ಸೆಪ್ಟ್ ಮಾಡಬೇಕಂದ್ರೆ ಅವ್ನು ಹೆಂಗಿರ್ತಾರೆ ಹಂಗೆ ಅಕ್ಸೆಪ್ಟ್ ಮಾಡ್ಬೇಕು. ಅವನು ಹಿಂಗಿದ್ದ ಹಂಗಾದ ಇಲ್ಲ, ಅವನ ಬಗ್ಗೆ ಗೊತ್ತಿರುತ್ತೆ. ಇಲ್ಲ ಬೇಡ ಅಂದ್ರೆ ಸಾವಿರ ಬೇಡಮ್ಮ, ವಿಶ್ವಾಸ ಇರಲಿ, ಬೇಡ.
ಹೌದು ಸರ್.
ಒಂದು ಕಡೆಯಿಂದ ಬಂದರೆ ಏನು ಪ್ರಯೋಜನ ಇಲ್ಲ. ಕಸ್ತೂರಿ ನಿವಾಸ ತುಂಬ ಇಷ್ಟ.
ಕಸ್ತೂರಿ
ಕಸ್ತೂರಿ ನಿವಾಸ, ಭಕ್ತಕುಮಾರ್ ಮರೆಯಲ್ಲ. ಯಾಕಂದರೆ ಅದು ಬಂದ್ಬಿಟ್ಟು ನನ್ನ ಜೀವನದ ಶುರುವಾಗಿದ್ದ ಅವನಿಗೆ ನಿಜವಾಗ್ಲೂ ತುಂಬ ಕಾಡುವಂಥ ಸಿನಿಮಾ ಅಂದರೆ ಚಿಗುರಿದ ಕನಸು.
ಆನಂದ್ ಮರಿಯಲ್ಲ. ಚಿಗುರಿದ ಕನಸು.
ಎಲ್ಲ ಟೈಪು ಇಷ್ಟ, ಎಲ್ಲ ಜಾನರು ಇಷ್ಟ. ಇಲ್ಲ ಅಂಡರ್ವರ್ಲ್ಡ್ ಸಿನಿಮಾ ಮಾಡೋಕ್ಕಾಗ್ತಿರ್ಲಿಲ್ಲ.
ಹೌದು ಸರ್.
ಪ್ರಭಾಕರ್ ಸರ್ ಜೊತೆ ಮಾಡಿದ್ದೀನಿ, ಅಂಬರೀಷ್ ಅಂಕಲ್ ಜೊತೆ ಮಾಡಿದ್ದೀನಿ, then Jaggesh, Ravi sir, Ramesh Aravind, Darshan ಒಂದು ಪಾಪ ಪುಟ್ಟ ಪಾತ್ರ ಮಾಡ್ತೀನಿ.
Ramesh. ಮಾಡಿದ್ದೀನಿ. ಎಸ್.
ಯಶ್ ಅವರು, ಮುರಳಿ, ವಿಜಯ ರಾಘವೇಂದ್ರ, ಉಪೇಂದ್ರ, ಸುದೀಪ್.
ವಿಚಾರ. ಹಾಂ.
ರೀರಿಗಳು ನಡೆಯುತ್ತೆ, ಇದು ಸ್ಪೆಷಲ್ ಎಫೆಕ್ಟ್ಸ್ ನಡೀತದೆ, VFX.
Okay sir.
ಅದೇ ಸ್ವಲ್ಪ ಟೈಮ್ ತಗೋತಾರೆ.
Okay sir.
ಅದು ಬರೋದೇ ಒಂದು June end, July first second week.
ಹಾಂ sir.
ಅದು ಹಾಕಿ ಆದಮೇಲೆ ಇದು ಮಾಡಬೇಕು. ಅದು ಬಿಟ್ಟರೆ ಉಗಾಂಡದಿಂದ ಬರ್ತಾ ಇದ್ದಾರೆ. ಆ್ಯಂಡ್ ಅರ್ಜುನ್ ಜನ್ಯ ಅದು ಯಾರೂ ಎಕ್ಸ್ಪೆಕ್ಟ್ ಮಾಡದೇ ಇರೋದು ಒಂದು ನೀವು ಎಕ್ಸ್ಪೆಕ್ಟ್ ಮಾಡ್ತೀರ, ಒಂದು ಛಲಕ್ ಒಂದು ಎಕ್ಸ್ಪೆಕ್ಟ್ ಮಾಡ್ತೀರಾ.
Okay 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 sir.
ಅದರಲ್ಲಿ ವಿಜುವಲ್ ಇದೆ, ಆ ಮೂರು ಜನದ ಪಾತ್ರ ತುಂಬ ಚೆನ್ನಾಗಿದೆ.
Okay sir.
ಜನ ನೋಡಿದ ಹೋಗ್ಬೇಕಾದ್ರೆ ಖಂಡಿತ ಒಂದು ಒಳ್ಳೆ ಮೆಸೇಜ್ ತಗೊಂಡು ಹೋಗ್ತಾರೆ.
Okay sir.
You will have a very good message which will be universal, not only for ಇಲ್ಲ ಸೌತ್ ಇಂಡಿಯಾಗೆ, ಇಲ್ಲ ಬೆಂಗಳೂರಿಗೆ, ಇಲ್ಲ ತೆಲುಗುಗೆ, ಅಲ್ಲಿ ಅವ್ರು ಮಾತ್ರ, ಭಾರತಕ್ಕೆ ಮಾತ್ರ ಅಲ್ಲದೆ ಇಡೀ ವಿಶ್ವಕ್ಕೆ ಒಂದು ಮೆಸೇಜ್ ಕೊಡೋಂಥ ಒಂದು ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ. ಮನುಷ್ಯ ಬದುಕಿರ್ಬೇಕಾದ್ರೆ ತೋರಿಸೋ ಪ್ರೀತಿನ ಯಾಕೆ ಸತ್ ಮೇಲೆ ತೋರಿಸ್ತೀರಾ ಅಂತ, ಬದುಕಿರ್ಬೇಕಾದ್ರೆ ತೋರಿಸೋ ಪ್ರೀತಿನ ಯಾಕೆ ಸತ್ತ ಮೇಲೆ ತೋರಿಸ್ತೀರಾ ಅಂತ.
Okay okay sir. ಹೌದು ಹಾಂ, ಓಕೆ
ವೆರಿ ಸ್ಟ್ರಾಂಗ್ ಬಂಗಾರದ ಮನುಷ್ಯನೇ ಸ್ಟ್ರಾಂಗ್ ಟೈಟಲ್ ಅಲ್ಲ. ವಾಕಿಂಗ್ ಹೋಗ್ತೀನಿ, ಬರ್ತೀನಿ, ಅಲ್ಲಿ get ready, go for shooting.
okay
6 ಗಂಟೆ ಮೇಲೆ 6 ಗಂಟೆವರೆಗೂ ಇದ್ದರೆ ಶೂಟಿಂಗ್ 6 ಗಂಟೆ ಮಾಡಿ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು TV ಗಿವಿ ನೋಡ್ತೀನಿ, ಆಮೇಲೆ ಊಟ ಮಾಡಿ ಮಲಗ್ತೀನಿ.
okay sir.
ಹೋಮ್ ಥಿಯೇಟ್ರಲ್ಲಿ ಯಾವ್ದಾರ ಫಿಲ್ಮ್ ಕಾಮಿಡಿ ಇಲ್ಲ ಮಲಗಬೇಕಾದ್ರೆ ಮುಂಚೆ ಒಂದು ಕಾಮಿಡಿ, ವಡಿವೇಲ್ ಕಾಮಿಡಿ ತುಂಬ ನೋಡ್ತೀನಿ.
Okay sir.
Mind working 24 hours. ಅದರಲ್ಲಿ ಅವರ್ಸ್ ಸ್ಪ್ಲಿಟ್ ಮಾಡಿ ಅವ್ರನ್ನೇ ರಿಕ್ವೆಸ್ಟ್ ಮಾಡ್ತೀನಿ, ನನಗೋಸ್ಕರ ಇದು ಮಾಡಿ ಸರ್ ಅಂತ ಹೇಳ್ತೀನಿ. 6 to 12ವರೆಗೂ ಬೆಳಗ್ಗೆ ಸ್ವಲ್ಪ 6 to 6 ಇದ್ರೂ 6 to 12ವರೆಗೂ ಅಮಿತಾಬ್ ಸರ್ ಜೊತೆ ವರ್ಕ್ ಮಾಡಿಬಿಟ್ಟು 12:30 to 6:30 7:30ವರೆಗೂ ಕಮಲ್ ಹಾಸನ್ ಜೊತೆ ಮಾಡ್ತೀನಿ. ಆ ಥರ ವೈಸ್ ವರ್ಸ ಅಷ್ಟೇ. ಓಕೆ ಅಲ್ಲ? ಒಂದು ಹೇಳ್ತೀವಿ ಇವಾಗಿನ ಜನ್ರೇಷನ್ಗೆ ಭಾಳ ಹತ್ರ. ಯಾಕೆ ತಂದೆ ತಾಯಿ ಕೆಲವರು ಕಳ್ಕೊಂಡೋರು ಇದ್ದಾರೆ, ಇರೋರು ಇದ್ದಾರೆ.
ಹೌದು ಸರ್.
ಇದ್ದಾಗ ಅವ್ರ ವ್ಯಾಲ್ಯೂ ಕೊಡಬೇಕು. ಇಲ್ಲದೇ ಇದ್ದಾಗ ಏನಾಗುತ್ತೆ ಅಂದರೆ ಸಮ್ಟೈಮ್ಸ್ ನಮ್ಮ ಸುತ್ತ ಇರೋರು ಒಂದೊಂದು ಸತಿ ಪಾಸಿಟಿವ್ ಬರುತ್ತೆ, ನೆಗೆಟಿವ್ ಬರುತ್ತೆ. ಸೊ ಪಾಸಿಟಿವ್ ಬಂದಿದ್ರಲ್ಲಿ ಎಲ್ಲೋ ಒಂದು ಕಡೆ ಏನೋ ಒಂದು ಒಂದು ಬೆಳಕು ಬರುತ್ತೆ. ಆ ಬೆಳಕನ್ನ ಪಡ್ಕೋಕೆ ಪ್ರಯತ್ನ ಪಡಬೇಕು. ಅದನ್ನು ಭಾಳ ಅಚ್ಚುಕಟ್ಟಾಗಿ ಟೆಕ್ನಿಕಲಿ ಭಾಳ ಬ್ರಿಲಿಯಂಟಾಗಿ ವಂಶಿ ಮಾಡಿದ್ದಾರೆ.
ಹೌದು ಹೌದು ಸರ್.
ಅದನ್ನು ಡಿಸ್ಕವರ್ ಮಾಡಿ ನಾನು ಮಾಡಬೇಕು, ಇದೇ ಸಿನಿಮಾ ಮಾಡಬೇಕಂದ್ರೆ ನೀವೀಗ ತುಂಬ ದೊಡ್ಡ ಹ್ಯಾಟ್ಸ್ ಆಫ್ ಹೇಳಬೇಕು. ಅದಕ್ಕೆ ಮ್ಯೂಸಿಕ್ ಕೊಟ್ಟಂಥ Charan Raj 100% it's very amazingly done. Set work ಇರ್ಬೋದು, ಆ್ಯಂಡ್ ಒಳಗಡೆ ಹೋದಾಗ ಒಂದು ಬೇರೆ ವರ್ಲ್ಡ್ ಕಾಣುತ್ತೆ. ಅಂದರೆ ನಮಗೆ ಪೇಷನ್ಸ್ ಬೇಕು.
ಹೌದು
ಒಂದು ಕಡೆ ಬಂದಾಗ ತೂತ ಸ್ಟಾರ್ಟ್ ಆಗ್ಬಿಡುತ್ತೆ, ಆ ಬೆಳಕು ಅವ್ನ ಮೇಲೆ ಬರುತ್ತೆ. ಅಂದರೆ ಅವನ ಲೈಫಲ್ಲಿ ಏನೋ ಒಂದು ದಾರಿ ಸಿಕ್ತು ಅಂತ. ನಾನು ಕೇಳ್ಕೊಳ್ಳೋದಷ್ಟೇ, ಒಂದು ವಿಭಿನ್ನವಾದ ಸಿನಿಮಾನ ನಮ್ಮ ಕನ್ನಡ ಜನತೆ ನೋಡೋಕ್ಕೆ ಪ್ರಯತ್ನ ಪಡಬೇಕು ಅಂತ. ಯಾಕೆ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಆ ಒಂದು ಓ ಇದಿದೆ ಲೈಫ್ಲಿ, ಒಂದು ಮಿರಾಕಲ್ಸ್ ಅಂತ ಹೇಳ್ತೀವಿ.
ಹೌದು ಸರ್. ಹೌದು ಸರ್.
ಆ ಮಿರಾಕಲ್ಸ್ ಬಂದ್ಬಿಟ್ಟು ಹುಡ್ಕೋದು ಬೇಕಾಗಿಲ್ಲ, ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಇದ್ರ ರೂಪದಲ್ಲಿ ಬರುತ್ತೆ. ಅದು ಯಾವ ರೂಪದಲ್ಲಿ ಬರುತ್ತೆ ಅಂತ ಗೊತ್ತಾಗಲ್ಲ, ಬಟ್ ಆ ಗೊತ್ತಾಗ್ಬಿಟ್ರೆ ಮಾತ್ರ ಭಾಳ ಅದ್ಭುತವಾಗಿದೆ. ಓಮ್ 2 ಅಂತೆಲ್ಲ ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಅದು ಓಮ್ 2ನೂ ಆಗ್ಬೋದು ಅಷ್ಟೇ. ಅದು ನಮ್ಮ ಕೈಲಿಲ್ಲ, ಅದು ನೋಡಬೇಕು. ಬಿಡ್ರಿ, ಹಳ್ಳಿಲಿ ಒಂದು ಸತಿ ಹೊಡೆದಿದ್ದು ಮಾವಿನಕಾಯಿ ಕದ್ದಿದ್ದಕ್ಕೆ ಅಷ್ಟೇ.
ಓಕೆ.
ಅದಾದಮೇಲೆ ಅವ್ರು ಯಾವತ್ತೂ ಹೊಡೆದಿಲ್ಲ. ಬಟ್ ಹತ್ತಿರ ಹೊಡೆದ ತಕ್ಷಣ ಪಾಪ ಭಾಳ ದುಃಖ ಪಟ್ಟಿದ್ದಾರೆ.
ಹಾಂ.
ಅದಾದಮೇಲೆ ಮಕ್ಕಳನ್ನ ಯಾವತ್ತೂ ವೆರಿ ಸೂನ್ ಆಯಿತು. ಎಮೋಷನ್ ತುಂಬ ಇಷ್ಟ, ಯಾಕೆ ರೂಪ ಬರಲ್ಲ ಆ ಥರ, ಅದು ಬೇಡ. ಅದು ಅಪ್ಪಾಜಿನ ಸಾಟಿ ಅವ್ರದ್ದು ಬಯೋಪಿಕ್ ಮಾಡಿ. ಬಿರಿಯಾನಿ, ಚಿಕನ್ ಬಿರಿಯಾನಿ ಇದಿಷ್ಟ, ಏನು ಸೊಪ್ಪು ಸಾರು ಇಷ್ಟ, ಬಸ್ಸಾರು ಇಷ್ಟ.
Okay sir.
ಏನು ಅಷ್ಟೇನು ಫೇವ್ರೆಟ್ ಪ್ಲೇಸ್ ಅಂತ ಏನಿಲ್ಲಮ್ಮ. I think ಶೆರಟನ್ಗೆ ಹೋಗ್ತಾ ಇರ್ತೀನಿ ಊಟಕ್ಕೆ, ಇಲ್ಲ ಫೋರ್ ಸೀಸನ್ಸ್.
Okay. Okay.
I think ಅಮ್ಮ ಅಪ್ಪಾಜಿ ಸ್ಟಾರ್ಟ್ ಮಾಡಿದ್ದು ಅದು. ಇವಾಗ ಗೀತಾ ನೋಡ್ಕೊತಾ ಇರೋದು ನಮ್ಮ ಪಾಲಿಗೆ ಅದು ಭಾಗ್ಯ ಬಂದಿರೋದು.
ಹೌದು.
ಸೊ ಅಪ್ಪಾಜಿ ಅಮ್ಮನ ಕನಸನ್ನ ಸ್ವಲ್ಪ ತಕ್ಕ ಮಟ್ಟಿಗೆ ನಾವು ಅದನ್ನು ಯಾವತ್ತೂ ಸ್ಟ್ಯಾಂಡರ್ಡಾಗಿ ಇಟ್ಕೋಬೇಕಂತ ಪ್ರಯತ್ನ ಪಡ್ತಾರೆ. ಗೀತಂದು ಒಂದು ಇದಕ್ಕೆ ಗೀತನ ಒಂದು ಸಹಕಾರ, ಅವರ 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 ಒಂದು ವಿಷನ್ ಇದೆಯಲ್ಲ ತುಂಬ ದೊಡ್ಡ. ಒಂದು 200 ಜನ ಮಕ್ಕಳಿದ್ದಾರೆ.
ಓಕೆ.
I think ಯಾವಾಗಲೂ is always there, is always be in us ಅಷ್ಟೇ. ಯಾಕಂದರೆ ಆ ಪ್ರೀತಿ ತೋರ್ಸೋಕ್ಕೆ ಬೇರೆ ಡೈಮೆನ್ಷನ್ ಬೇಕಾಗಿಲ್ಲ. ನಾನಾ ಥರವಾದ ಇದಿದೆ, ಅದು ತೋರಿಕೆಗೆ ಮಾಡೋದಲ್ಲ, ಪ್ರೀತಿ ತೋರಿಕೆಗೆ ಮಾಡೋದಲ್ಲ, ಅದು ಆತ್ಮೀಯತೆಯಿಂದ ಮಾಡೋದು.
ಹೌದೌದು ಸರ್. ಹೌದೌದು ಸರ್.
ಲವ್ ಅನ್ನೋದು it should be eternal, it should not be for just showing purpose.
Okay sir. ಹೌದೌದು ಸರ್.
ಸುಮ್ಮನೆ ಗಂಧದ ಕಡ್ಡಿ ಬೆಳಗಿ ಇಲ್ಲ ಕರ್ಪೂರ ಬೆಳಗಿ ತೋರಿಸ್ಬಿಡೋದು ಪ್ರೀತಿ ಅಲ್ಲ.
ಹೌದು ಸರ್.
ಅವ್ರು ಇಲ್ಲ ಅಂದ್ರೂ ಇದನ್ನೇ ಅಂತ ನಂಬ್ಕೊಂಡು ಹೋಗ್ತಿದ್ದಿಲ್ಲ, ಅದು ಪ್ರೀತಿ.
ಹೌದು ಸರ್.
ಅವಾಗವಾಗ ತೋರಿಸಿ ಇಲ್ಲ ಇಲ್ಲ ಅಂತ ನಾವೇ ದೂರ ತಳ್ತಿದ್ರೆ ಹೆಂಗೆ?
Okay sir.
ಅದು ನನ್ನ ಡೈಮೆನ್ಷನ್ ಅದು. ನಾನು ಅಪ್ಪಾಜಿ, ನಾನು ಅಪ್ಪು ರಘು ಮಾಡ್ಬೇಕಂತಲೇ ಇತ್ತು. ಅದಾದಮೇಲೆ ನಾನು ಅಪ್ಪು ಮಾಡ್ಬೇಕಂತ ಕತೆ ಎಲ್ಲ ರೆಡಿ ಆಯಿತು. ಅವ್ನು ಹೋಗೋಕ್ಕೆ ಒಂದು ಒಂದು ಮಂತ್ ಬ್ಯಾಕು ಒಂದು ಕತೆ ಕೇಳ್ತೀನಿ ಶಿವಣ್ಣ, ಯಾರೋ ಹೇಳ್ತಿದ್ದಾರೆ, ಕೇಳ್ಬಿಟ್ಟ ತಕ್ಷಣ ನೀನು ಕೇಳ್ಬಿಡು ಶಿವಣ್ಣ, ಒಂದು ಸತಿ ಚೆನ್ನಾಗಿದ್ದರೆ we will start the film ಅಂತಲೇ ಇತ್ತು.
Okay sir.
But ಅದು ಆಗಲಿಲ್ಲ.